देवायति शक्नवा ममाज्याय सह्यं समावृक्ष देवाः। ॐ ममत्तो नः परिष्मावसरः ममत्तु वातो अपावृषन्।
23ನೇ ವರ್ಷ ಚಾಲ್ತಿ ರೀ. ಗಣಪತಿ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸದಾಶಿವ ಮಂದಿರದಲ್ಲಿ ಅತಿ ವಿಜೃಂಭಣೆಯಿಂದ ಗಣಪತಿ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಪ್ರತಿ ಒಂದು ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಗಣಪತಿ ಹುಟ್ಟು ಹಬ್ಬವನ್ನು ತುಂಬಾ ಆಚರಣೆ ಮಾಡ್ತಿದ್ದೀವಿ. ನಮ್ಮ ಈ ಟ್ರಸ್ಟ್ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಬೆಳಗಿನಿಂದ ಗಣಪತಿ ಹೋಮ ಆಗಿರ್ಬಹುದು, ಗಣಪತಿ ಪೂಜೆ ಆಗಿರ್ಬಹುದು, ಮಹಾಪ್ರಸಾದ ಆಗಿರ್ಬಹುದು. ಪ್ರತಿ ವರ್ಷದಂತೆ ಈ ವರ್ಷನೂ ನಮ್ಮ ಸದಾಶಿವನಗರದಲ್ಲಿ ಗಣಪತಿ ಹುಟ್ಟುಹಬ್ಬವನ್ನು ಬಹಳ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಸಾವಿರಾರು ಜನಗಳು ಮಹಾಪ್ರಸಾದವನ್ನು ಸ್ವೀಕಾರ ಮಾಡುತ್ತಾರೆ ಮತ್ತು 10,000ಕ್ಕಿಂತ ಮೇಲ್ಪಟ್ಟು ಜನಸಾಮಾನ್ಯರು ಇಲ್ಲಿ ಮಹಾಪ್ರಸಾದಕ್ಕಾಗಿ ಬೆಳಗ್ಗೆ 8 ಗಂಟೆಯಿಂದ ಸ್ಟಾರ್ಟ್ ಆಗಿದೆ.
ಭಕ್ತಾದಿ ಸಂಖ್ಯೆ ಹೆಚ್ಚಾಗ್ತಾ ಇದೆ.
ಹೆಚ್ಚಾಗ್ತಾ ಇದೆ, ವರ್ಷ ವರ್ಷ ಹೆಚ್ಚಾಗ್ತಾ ಇದೆ.
ಏನ್ ಗಣೇಶನ ಮಹಿಮೆ ಏನಾದರೂ ಇದೆಯಾ ವಿಶೇಷವಾಗಿ?
ಹೌದು, ವಿಶೇಷವಾಗಿದೆ. ನಾನು ಇಲ್ಲಿ ಸದಾಶಿವನಗರದಲ್ಲಿ 16 ವರ್ಷದಿಂದ ಗಣಪತಿಗೆ ಬರ್ತಾ ಇದ್ದೀನಿ. ನನಗೆ ಅನ್ಕೊಂಡಾಗೆ ಗಣಪತಿ ಬಹಳ ಸತ್ಯದಿಂದ ನಾನು ಹೇಳ್ಬಹುದು. ಪ್ರತಿಯೊಂದು ನಾನು ಏನ್ ಬೇಡ್ಕೊಂಡಿನಿ ಅದು ಕಾರ್ಯ ನಿರ್ವಹಿಸಿ ಆಗಿದೆ. ನಾನು ಗಣಪತಿನ ಬಹಳ ನಂಬ್ತೀನಿ. ನಾನು ಏನ್ ಅನ್ಕೊಂಡಿದ್ದು ಅದು ಎಲ್ಲಾ ಕೆಲಸ ನನಗೆ ಆಗಿದೆ. ಇಂದಿರಾ ಬಾಳಿಕಾಯಿ ಅಂತ.
ಎಲ್ಲ ಜನಸಾಗರ ಇಲ್ಲಿ ಬಂದಿದ್ದ ನೋಡಿದ್ರೆ ಇದು ಗಣೇಶ ಮಹಿಮೆ. ಇಲ್ಲಿ ನಾವು ಗಣೇಶನ ಮುಂದೆ ಏನು ಬೇಡ್ಕೋತೀವಿ ಅದು ಎಲ್ಲ ನಿಜವಾಗಿ ಎಲ್ಲ ಸತ್ಯನೂ ಆಗುತ್ತೆ. ಸೊ ಎಲ್ಲರೂ ಬೆಳಗಿಂದ 7 ಗಂಟೆಗೆ ಅಭಿಷೇಕ ಹಾಗೂ 10 ಗಂಟೆಗೆ ಮಹಾ ಹೋಮ ಆಗಿ ಈಗ ಮಹಾಪ್ರಸಾದವನ್ನು ನಾವು ಶುರು ಮಾಡಿದ್ದೀವಿ. ಭಕ್ತಾದಿಗಳು ಬರ್ತಾ ಇದ್ದಾರೆ, ಅದರ ಸೇವನೆ ಮಾಡಿ ಅದರ ಗಣೇಶನ ಆಶೀರ್ವಾದಕ್ಕೆ ಪಾತ್ರರಾಗ್ತಾರೆ.
ಲೋಕಲ್ ಮಂದಿ ಇದ್ದಾರೆ, ಸಮಾಜದವರು, ಕಮಿಟಿ ಅವರು, ಅವರ ಒಂದು ಕೊಡುಗೆ ಹೇಗಿದೆ?
ಇಲ್ಲಿ ಗಣೇಶನ ಮಹಿಮೆ ನೋಡಿ ಎಲ್ಲರೂ ಬೆಳಗಿನ ಸಹ ಬಂದು ಎಲ್ಲ ಪೂಜೆ ಅರ್ಚನೆ ಮಾಡಿ ಅವ್ರ ಭಕ್ತಿಯಿಂದ ಎಲ್ಲ ಆಚರಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಏನ್ ಬೇಡ್ಕೊಂಡಿದ್ದೆ ಎಲ್ಲ ನಿಜವಾಗಿ ಇದನ್ನಾಗುತ್ತೆ. ಅದಕ್ಕಾಗಿ ಎಲ್ಲರೂ ಭಕ್ತರು ಇಲ್ಲೇ ಬಂದು ಬರ್ತಾ ಇದ್ದಾರೆ.
ಲೋಕಲ್
ಅದು ಸುತ್ತಮುತ್ತಲು ಎಲ್ಲ ಜಾಧವ್ ನಗರ್, ರೇಲ್ ನಗರ್, ಅಂಬೇಡ್ಕರ್ ನಗರ್, ನೆಹರು ನಗರ್ ಕೂಡ ಜನ ಇಲ್ಲಿ ಬಂದ ಈ ನಮ್ಮ ಹರಿದ್ರಾ ಗಣೇಶ ದೇವಸ್ಥಾನದ ಇದನ್ನು ಹರಿದ್ರಾ ಗಣೇಶ ಒಂದು ವಿಶೇಷ ಮಹಿಮೆ.
ಸರ್, ಏನು ಎಷ್ಟು ಜನಕ್ಕೆ ಮಹಾಪ್ರಸಾದ ಆಯೋಜನೆ ಮಾಡಿದ್ರು?
ಇಲ್ಲಿ ಒಂದು 8,000 ರಿಂದ 10,000 ಜನ ಬಂದಲ್ಲಿ ಮಹಾಪ್ರಸಾದ ಸೇವನೆ ಮಾಡ್ತಾ ಇದ್ದಾರೆ. ಸಾಗರ ಬರ್ಪೆ.
आमचा हरिद्रा गणेश मंदिर ची स्थापना होऊन 22 वर्ष झाली. मंदिर बांधून पण 22 वर्ष झाली आणि आमचे कार्यकर्ते 22 वर्ष उत्साहाने महाप्रसाद आणि गणेश जयंती साजरी करतात. लोकांना पावतोय गणेश. मागणी कसली की पूर्ण होते सगळ्यांना.
कुठून कुठून येते?
खूप खूप आजूबाजूची सगळी नगरं येतात. बॉक्साईड रोड, हे कंग्राळी इथपर्यंत येतात. जाधव नगर सगळीकडून येतात. अंगारिकी सकटीला खूप गर्दी होते.
ಈ ಗಣಪತಿ ದೇವರು ಹೌದು ಅಂತ ತಿಳ್ಕೊಂಡು ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇವತ್ತಿನ ದಿವಸ ಪ್ರಥಮ ಪೂಜೆ ಮಾಡ್ಕೊತಿರೋ ಗಣಪತಿ ದೇವರು ಇವತ್ತು ಹುಟ್ಟು ಹಬ್ಬ. ಇವತ್ತಿನ ದಿವಸ ಅವರ ಹುಟ್ಟು ಹಬ್ಬದ ನಿಮಿತ್ತ ಎಲ್ರಿಗೂ ಕೂಡ ಅಭಿನಂದನೆಗಳು ಹಾಗೂ ತಮ್ಮೆಲ್ರಿಗೂ ಕೂಡ ಆ ಗಣಪತಿ ದೇವರು ಆಯುರ್, ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ ಕೊಡ್ಲಿ. ಆಮೇಲೆ ಈಗಾಗಲೇ ತಾವೆಲ್ಲ ನೋಡ್ತಾ ಇದ್ರಿ, ವಿಶ್ವಾದ್ಯಂತ ಎಲ್ಲ ಕಡೆಗೂ ಒಂಥರ ದಿಗ್ಭ್ರಮೆಗೊಳ್ಳುವಂತ ಕಾರ್ಯಗಳು ನಡೀತಾ. ಈಗಾಗಲೇ ಅಮೆರಿಕ ವೆನೆಜುವೆಲಾ ಮೇಲೆ ಅಟ್ಯಾಕ್ ಆಯ್ತು. ಅದಾದ ನಂತರ ಈಗ ನೆಕ್ಸ್ಟ್ ಅವರು ಕೆನಡಾ ಬೇಕಂತ ಹೇಳ್ತಾ ಇದ್ದಾರೆ. ಅದಾದ ನಂತರ ಗ್ರೀನ್ಲ್ಯಾಂಡ್ ಎಲ್ಲ ನಮ್ದೇ ಅಂತ ಹೇಳಿ ಈಗ ಇದು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಒಂದು ಅಸ್ಥಿರತೆ ನಮ್ಮ ಈ ಒಂದು ವಿಶ್ವದಲ್ಲಿ ನಡೀತಾ ಇದೆ. ಅದು ಇನ್ನು ಮುಂದೆ ಈ ನಾಳೆ ನಮ್ಮ ದೇಶದ ಮೇಲೆ ಯಾವ ಗಂಡಾಂತರ ಬರ್ತದೆ ಅದನ್ನು ಹೇಳೋಕ್ ಆಗ್ತಾ ಇಲ್ಲ. ಸೊ ಅದಕ್ಕಾಗಿ ಅದು ಇಂಥದ್ದೆಲ್ಲ ಯಾವುದೇ ತರದ ಅನಾಹುತಗಳು ನಮ್ಮ ದೇಶದ ಮೇಲೆ ಬಾರದಾಗೆ ಶ್ರೀ ಗಣಪತಿ ದೇವರು ಕಾಪಾಡಲಿ. ನಮ್ಮ ದೇಶದಲ್ಲಿರುವಂತ ಎಲ್ಲಾ ಸಮಾಜದವ್ರಿಗೆ, ಎಲ್ಲ ಧರ್ಮದವರಿಗೆ, ನಮ್ಮ ಭಾರತೀಯರಿಗೆ ಎಲ್ಲರಿಗೂ ಕೂಡ ಕಾಪಾಡಿ ಅವರ ರಕ್ಷಣೆ ಮಾಡಲಿ ಅಂತ ತಿಳ್ಕೊಂಡು ನಾನು ಭಗವಂತನಿಗೆ ಪ್ರಾರ್ಥನೆ ಕೂಡ ಮಾಡ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ ಯಾವಾಗಲೂ ನಾವು ನಮ್ಮ ಕೆಲಸಗಳನ್ನ ಯಾವುದೇ ಮಾಡ್ಬೇಕಾದ್ರೆ, ನಾನು ಯಾವ್ದೋ ಒಂದು ಬಿಸ್ನೆಸ್ ನಾನು ಮಾಡ್ಬೇಕಾದ್ರೂ ಕೂಡ ಮೊದಲು ನಾನು ಪೂಜೆ ಮಾಡ್ಬೇಕಾದ್ರು ಗಣಪತಿನೇ. ಸೊ ಗಣಪತಿ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಅಭಿವೃದ್ಧಿ ಇವನ್ನ ನೋಡಿ ಬೆಳಗಾವಿಯಲ್ಲಿ ಅಭಿವೃದ್ಧಿ ಮಾಡ್ಬೇಕಾದ್ರೂ ಕೂಡ ಫಸ್ಟ್ ಪೂಜೆ ಮಾಡೋದು ಗಣಪತಿ ಪೂಜೆನೆ, ಡೆವಲಪ್ಮೆಂಟ್ ಪರವಾಗಿ ಮಾಡ್ಬೇಕಾದ್ರೂ ಕೂಡ. ಸೊ ಅವ್ರ ಆಶೀರ್ವಾದ ಪಡೆದಾಗನೇ ಮುಂದೆಲ್ಲರೂ ಒಳ್ಳೇದಾಗುತ್ತೆ ಅಂತ ಹೇಳಿ ಇಚ್ಛೆ ಪಡ್ತೇನೆ. ನನ್ನ ಹೆಸರು ಸುಜಿತ್ ಮೋಹನ್ ಅಂತ ಹೇಳಿ, ಸಾಮಾಜಿಕ ಕಾರ್ಯಕರ್ತ, ಬೆಳಗಾವಿ.
ಗಣೇಶ ಜನ್ಮೋತ್ಸವ ಪ್ರತಿ ವರ್ಷದಂತೆ ಈ ವರ್ಷ ಗಣೇಶ ಜನ್ಮೋತ್ಸವ ಇರುತ್ತದೆ ನಮ್ಮ ಊರಲ್ಲಿ. ವರ್ಧಾಪನ ದಿನ ಹೌದು ಇವತ್ತು ಗಣೇಶ ಜಯಂತಿ ನಿಮಿತ್ತ. ಹಾಗೂ ಅಲ್ಲಿ ಕೆಲವೊಂದು ಗಣೇಶ ಪೂಜೆ, ಮಹಾಭಿಷೇಕ ಹಾಗೂ ಗಣಹೋಮ ಇಟ್ಕೊಂಡಿದ್ದೀವಿ ಪೂಜಾ ಕಾರ್ಯಕ್ರಮ. ಅದಕ್ಕಾಗಿ ಇಷ್ಟು ಇವತ್ತು ಈ ನಮ್ಮ ಗುಡಿಯಲ್ಲಿ ಹರಿದ್ರಾ ಗಣೇಶ ಮಂದಿರದಲ್ಲಿ ಇಷ್ಟು ಜನಸಾಗರ ಜನ, ಬಹಳ ಜನ ಬರ್ತಾ ಇದ್ದಾರೆ. ಗಣಹೋಮ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಹಾಗೂ ಮಹಾಪ್ರಸಾದನೂ ಇದೆ ಇವತ್ತು. ಅದಕ್ಕಾಗಿ ಎಲ್ಲ ಜನರು ತಮ್ಮ ಸೇವೆಯನ್ನು ಇಲ್ಲಿ ಗಣೇಶ ಮಂದಿರ, ನಮ್ಮ ಹರಿದ್ರಾ ಗಣೇಶ ಮಂದಿರದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಇಲ್ಲಿ ನಮ್ಮ ಗಣೇಶ ಗುಡಿಯಲ್ಲಿ.
ಏನು ಅಂತ ಮಹಾಆರತಿ ಮಾಡ್ರಿ, ಏನ್ ವಿಶೇಷವಾದ ಏನಾದ್ರು ಪೂಜೆ ಮಾಡ್ರಿ ಅವತ್ತು?
ಇವತ್ತು ವಿಶೇಷ ಅಂದ್ರೆ ಗಣಪತಿಯ ವರ್ಧಾಪನ ದಿನ, ಅಂದ್ರೆ ಗಣಪತಿಯ ಹುಟ್ಟುಹಬ್ಬ ಇವತ್ತು. ಆದ ಕಾರಣ ಇವತ್ತು ಬೆಳಿಗ್ಗೆ ಅಭಿಷೇಕ ಇಟ್ಕೊಂಡಿದ್ದೀವಿ. ಹಾಗೂ ಅಲ್ಲಿ ಗಣಹೋಮ, ಅಲ್ಲಿ ನವಗ್ರಹ ಪೂಜೆ, ಗಣೇಶನ ಮಹಾ ಅಭಿಷೇಕ ಹೊರಗೆ ಆಯ್ತು. ಆಮೇಲೆ ಗಣಪತಿ ತೊಟ್ಲ ಸೇವೆನೂ ಆಯ್ತು ಇಲ್ಲಿ. ಅಂದ್ರೆ ಗಣಪತಿ ಜನ್ಮಿಸಿದ ಮಧ್ಯಾಹ್ನ ಹಾಗೂ ಆಮೇಲೆ ಆರತಿ ಆಯ್ತು, ಮಂತ್ರಪುಷ್ಪ ಆಯ್ತು, ಪ್ರಾರ್ಥನೆ ಆಯ್ತು, ಹಾಗೆ ಆರತಿ ಆಯ್ತು, ಮಂತ್ರಪುಷ್ಪ ಆಯ್ತು, ಪ್ರಾರ್ಥನೆ ಆಯ್ತು. ಹಾಗಾಗಿ ಅದೆಲ್ಲ ಆದ ಕೂಡಲೇ ಅಲ್ಲಿ ಮಹಾಪ್ರಸಾದ ಆಯ್ತು. ಇವತ್ತಿನ ಇದೇ ವಿಶೇಷ ಗಣಪತಿಯ ಜನ್ಮೋತ್ಸವ ಇವತ್ತು. ಭಕ್ತರ ಬೇಡಿಕೆ ಚೆನ್ನಾಗಿದೆ. ಇಲ್ಲಿ ಗಣಪತಿಗೆ ಯಾವುದೇ ತರ ಅಂದ್ರೆ ಗುಡಿಗೆ ಯಾವುದೇ ತೊಂದರೆ ಬಂದ್ರೆ ಎಲ್ಲಾ ಭಕ್ತರು ಬಂದು ಅವರೇ ಮುಂದಾಗಿ ನೋಡ್ಕೋತಾರೆ. ಇಲ್ಲಿ ಎಲ್ಲ ಚಲೋ ಮಾಡ್ಕೋತಾರೆ. ಇಲ್ಲಿ ಗಣಪತಿ ಸೇವಕರೆಲ್ಲ ಚಲೋ ಇದ್ದಾರೆ. ಇಲ್ಲಿ
ಭಕ್ತರು ಬೇಡ್ಕೊಂಡಿದ್ದೆಲ್ಲ ಈಡೇರುತ್ತೆ.
ಎಲ್ಲಾ ಇಡ್ತಾರೆ ಇಲ್ಲಿ. ಅವ್ರ ಏನು ಬೇಡ್ಕೋತಾರೋ ಎಲ್ಲಾ ಕನಸು ನನಸಾಗ್ತದೆ ಇಲ್ಲಿ.
ಪರಿಚಯ.
ನಮ್ದು ಪವನ್ ಬೆಟಗೇರಿ, ನಾವು ಇಲ್ಲಿ.